ಕೋವಿಡ್ ಕಾರಣದಿಂದ ಕಳೆದ ವರ್ಷ ಅರ್ಧದಲ್ಲೇ ಸ್ಥಗಿತಗೊಂಡಿದ್ದ ಯಕ್ಷಗಾನ ಮೇಳ ಈ ವರ್ಷ ಮತ್ತೆ ಆರಂಭವಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಕಟೀಲು ದುರ್ಗಾಪರಮೇಶ್ವರಿ ಯಕ್ಷಗಾನ ತಂಡ ರಾಜ್ಯಾದ್ಯಂತ ಯಕ್ಷಗಾನ ತಿರುಗಾಟ ಹಮ್ಮಿಕೊಂಡಿದೆ. ಕೋವಿಡ್ ನಿಯಂತ್ರಣ ಮಾರ್ಗಸೂಚಿಗಳ ಅನ್ವಯ ಸುರಕ್ಷತಾ ಕ್ರಮಗಳನ್ನು ಕೈಗೊಂಡಿದ್ದು, ಮೇಳದ ಪ್ರತಿಯೊಬ್ಬ ಕಲಾವಿದರನ್ನು ಕೋವಿಡ್ ಪರೀಕ್ಷೆ ನಡೆಸಿದ ನಂತರವೇ ತಂಡಕ್ಕೆ ಆಯ್ಕೆ ಮಾಡಿಕೊಂಡಿದೆ. ಯಕ್ಷಗಾನದಿಂದಲೇ ಜೀವನೋಪಾಯ ನಡೆಸುವ ಕಲಾವಿದರು ನಿಟ್ಟುಸಿರು ಬಿಟ್ಟಿದ್ದು, ಕರಾವಳಿ ಹಾಗೂ ಕೇರಳದಲ್ಲಿ ಯಕ್ಷಗಾನ ಪ್ರದರ್ಶನ ನೀಡಲು ಸಿದ್ಧರಾಗಿದ್ದಾರೆ.
ಪರಮರ್ಮ ದುರಿತ ಭಯಂಕರ ವರವದ ಘೋರ ವಿಘ್ನೇಶ್ವರ ಜನುತೆ ಜನುತ ಜನುತೆ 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 ಮಾಜಿ ಮನೋನಿ.
ಅಂದರೆ ಸಂಚಾಲಕರಾಗಿ, ದೇವಸ್ಥಾನದ ಆಡಳಿತ ಮಂಡಳಿಯಾಗಿ ಕಲಾವಿದರ ಬಗ್ಗೆ ಉತ್ತಮವಾದಂತಹ ಅಭಿಪ್ರಾಯವನ್ನು ಹೊಂದಿದೆ, ಕಲಾವಿದರ ಬಗ್ಗೆ ಕಾಳಜಿಯನ್ನು ವಹಿಸಿಕೊಂಡು ಬರ್ತಾ ಇದೆ.
DD ನ್ಯೂಸ್ನೊಂದಿಗೆ ಯಕ್ಷಗಾನ ಮೇಳದ ಭಾಗವತ ಹರಿಪ್ರಸಾದ್, ಸರ್ಕಾರದ ಮಾರ್ಗಸೂಚಿಯಂತೆ ಎಲ್ಲ ರೀತಿ ಕೋವಿಡ್ ಸುರಕ್ಷತಾ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಈ ವರ್ಷ ಮೇಳ ಆರಂಭವಾಗಿರುವುದು ಕಲಾವಿದರಲ್ಲಿ ನೆಮ್ಮದಿ ಮೂಡಿಸಿದೆ ಎಂದರು.
ಹಾಗಾಗಿ ಯಕ್ಷಗಾನವನ್ನು ನಿಲ್ಲಿಸಬಾರ್ದು. ಯಾಕೆಂತ ಹೇಳಿದರೆ ತುಂಬ ಜೀವನ ಸಾಗಿಸುವುದು ಯಕ್ಷಗಾನದಿಂದಲಾಗಿ. ಸಿಬ್ಬಂದಿ ವರ್ಗ ಇರ್ಬೋದು, ವೇಷ ಹಾಕುವವರು ಇರ್ಬೋದು, ಹಿಮ್ಮೇಳದವರು ಇರ್ಬೋದು, ಮುಮ್ಮೇಳದವರು ಇರ್ಬೋದು, ಹಾಗೂ ರಂಗ ಪರಿಕರ್ಮಿಗಳಿರ್ಬೋದು. ಹಾಗಾಗಿ ಸರ್ಕಾರ ಆದಷ್ಟು ಪೂರಕವಾಗಿ ಕಲಾವಿದರಿಗೆ ಸಹಕಾರವನ್ನು ಮಾಡಬೇಕು, ಯಾವುದೇ ರೀತಿ ತೊಂದರೆಗಳಾಗದ ಹಾಗೆ.
ಈ ಯಕ್ಷಗಾನದ ಬಯಲಾಟದ ಮೇಳದ ಪ್ರದರ್ಶನ ಮತ್ತೆ ಆರಂಭವಾದದ್ದು ಜೀವನೋಲ್ಲಾಸಕ್ಕೆ ಪೂರಕವಾದಂತಹ ಅಂಶ.
ಮತ್ತೋರ್ವ ಕಲಾವಿದ ನವನೀತ್ ಶೆಟ್ಟಿ, ಕೋವಿಡ್ ಕಾರಣದಿಂದ ಕಳೆದ ಬಾರಿ ಮೇಳ ಅರ್ಧದಲ್ಲಿ ನಿಂತು ಹೋಗಿತ್ತು. ಈ ಬಾರಿ ಮೇಳ ಆರಂಭವಾಗಿರುವುದು ಜನರು ಮತ್ತು ಕಲಾವಿದರಿಗೆ ಸಂತಸ ನೀಡಿದೆ ಎಂದು ತಿಳಿಸಿದರು.
ಮತ್ತೆ ಜನರು ಮೊದಲಿನಂತೆ ವ್ಯಾವಹಾರಿಕ ಜೀವನದಲ್ಲಿ ಮುಂದುವರಿಯುವುದಕ್ಕೆ ಒಂದು ಪ್ರೇರಣೆಯನ್ನು ನೀಡುವಂತಹ ಕಾರ್ಯಕ್ರಮ ಯಕ್ಷಗಾನ. ಯಕ್ಷಗಾನ ಎನ್ನುವುದು ಆರಾಧನಾ ಕಲೆಯೂ ಹೌದು, ಮನರಂಜನೆಯೂ ಹೌದು. ಕಟೀಲಿನ ಆಟ ಅಂತ ಹೇಳಿದರೆ ಆ ಆಟದ ವೀಕ್ಷಣೆಯಿಂದ ಭಕ್ತಿಭಾವ ಸ್ಫುರಣಗೊಳ್ಳುತ್ತದೆ, ಜೊತೆಯಲ್ಲಿ ಮನರಂಜನೆ ಕೂಡ ಇರ್ತದೆ.